ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ Bengaluru ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ನೆರಳೂರು ಗ್ರಾಮ ಪಂಚಾಯಿತಿಯ ಹಾಲಿ ಅಧ್ಯಕ್ಷರು, ಇದೇ ಒಂದು ಗ್ರಾಮ ಪಂಚಾಯಿತಿಯಲ್ಲಿ 3 ಬಾರಿ ಆಯ್ಕೆಯಾಗಿರುವಂತಹ ಸದಸ್ಯರು ಹಾಗೂ ಸರಿಸುಮಾರು ಒಂದು 25 ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡಿಕೊಂಡು ಬಂದಿರುವಂತಹ ಈ ಭಾಗದ ಸಮಾಜ ಸೇವಕರು ಹಾಗೂ ಈ ಭಾಗದ ಒಂದು congress ಮುಖಂಡರಾದ ಸನ್ಮಾನ್ಯ ಶ್ರೀ ಎಂ ಮಂಜುನಾಥ್ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansinindia.com ಮತ್ತು ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ.
ನಮಸ್ಕಾರ.
ಸರ್, ನಮ್ಮ ಒಂದು ಮಾತುಗಳು ಪ್ರಾರಂಭಕ್ಕಿಂತ ಮುಂಚೆ ನಿಮ್ಮ ಒಂದು ಸಣ್ಣ ಕಿರುಪರಿಚಯ ಕೊಡಿ ಸರ್ ನಮ್ಮ ಒಂದು ವೀಕ್ಷಕರ ಮುಂದೆ.
ನನ್ನ ಹೆಸರು ಎಂ ಮಂಜುನಾಥ್ ಅಂತ. ನಾನು ನೆರಳೂರು ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೀನಿ. ಆಯ್ಕೆಯಾಗಿ ಒಂದು ವರ್ಷ ಆಗಿದೆ.
ಸರ್, ನಿಮ್ಮ ಒಂದು ಈ ರಾಜಕೀಯದ ಜೀವನ, ಈ ಒಂದು ರಾಜಕೀಯ ವ್ಯವಸ್ಥೆಗೆ ಪಾದಾರ್ಪಣೆ ಮಾಡಿದ್ದು ಯಾವಾಗ ಮತ್ತು ಹೇಗೆ ಸರ್?
2005ರಲ್ಲಿ ನಾನು 2000 ಇಸ್ವಿಯಿಂದ ಸ್ವಲ್ಪ ಜನಸೇವೆಯಲ್ಲಿ ಈ ಬಡವರ ಬಗ್ಗೆ ಕಾಳಜಿ ಇಟ್ಕೊಂಡು ಸ್ವಲ್ಪ ಓಡಾಡ್ತಾ ಇದ್ದೆ. ಆವಾಗಿನಿಂದ ನನಗೆ ಬಡವರಂದರೆ ಸ್ವಲ್ಪ ಇಷ್ಟ ಸೇವೆ ಮಾಡಬೇಕನ್ನೋ ಮನೋಭಾವ ಇಟ್ಕೊಂಡು 2005ರಲ್ಲಿ ನನ್ನ ಸ್ನೇಹಿತರು ಹಾಗೂ ಗುರುಗಳಾದ ವೆಂಕಟೇಶ್ ಅವರು ಪ್ಲಸ್ ನಾನು ನಾವು ಮೊದಲನೇ ಬಾರಿಗೆ ಆಯ್ಕೆಯಾಗಿದ್ದೆವು ಸದಸ್ಯರಾಗಿ ಪಂಚಾಯತಿ ಚುನಾವಣೆ ಮೊದಲನೇ ಬಾರಿಗೆ 2005ರಲ್ಲಿ ನಾನು
ಸರ್, ಖಂಡಿತ ಒಂದು ನಿಮ್ಮ ಒಂದು ಈ 20 ವರ್ಷಗಳ ಸೇವೆ, 20-25 ವರ್ಷದ ಸೇವೆಯಲ್ಲಿ ನಿಮ್ಮ ವೈಯಕ್ತಿಕವಾಗಿ ಜನರಿಗೆ ಯಾವ ರೀತಿ ಅನುಕೂಲ ಸೇವೆಗಳು ಮಾಡಿದಿರ ಸರ್?
ನಾವು ಈಗ ಹೇಳ್ಬೇಕಂದ್ರೆ ನಾನು 2000 ಇಸ್ವಿಯಿಂದ ನಾನು ಏನೆಂದರೆ ಈ ಮರಳು ಜಲ್ಲಿ ವ್ಯಾಪಾರ, ಕೂಲಿ ವ್ಯಾಪಾರ ಮಾಡ್ತಾಯಿದ್ದೆ. ಬಟ್ ಆವಾಗಿನಿಂದ ನನ್ನ ಈ ಬಡವ್ರ ಬಗ್ಗೆ ಏನಾದರೂ ಮನೆ ಮಠ ಪಾಪ ಮನೆಗಳೇನಾದರೂ ಕಟ್ಟಬೇಕಾದ್ರೆ ನನ್ನ ಕೈಯಲ್ಲಿ ಆದ ಸೇವೆ, ಮರಳು ಕೊಡೋದ್ರ ಮುಖಾಂತರ ಏನಾದರೂ ಒಂದು ಮೆಟೀರಿಯಲ್ ನನ್ನ ಕೈಯಲ್ಲಿ ಆಗೋಂಥ ಸೇವೆ ಅವ್ರಿಗೆ, ಇಲ್ಲ ಸೀಟ್ ಕೊಡಿಸೋದು, ಮತ್ತೊಂದು ಯಾವುದೋ ನನ್ನ ಕೈಯಲ್ಲಿ ಇಲ್ಲ ಹಾಸ್ಪಿಟ್ಲಿಗೆ ಹುಷಾರಿಲ್ಲ ಅಂದರೆ ಏನೋ ಹಾಸ್ಪಿಟ್ಲಿಗೆ ನಾವು 2002ರಲ್ಲಿ ನಾನು ಸ್ವಲ್ಪ ಒಂದು ಕಾರಿಗೆ ಕೊಡಿ, ಆವಾಗ ಆಂಬುಲೆನ್ಸ್ಗಳಿಗೂ ಎಲ್ಲ ಸ್ವಲ್ಪ ಜಾಸ್ತಿ ಅಭಾವ ಇತ್ತು, ಆಂಬುಲೆನ್ಸ್ ಅಂತಿರಲಿಲ್ಲ. ಸಣ್ಣ ಪುಟ್ಟ ಯಾರಿಗಾದ್ರೂ ಏನೋ ಚಿಕ್ಕದು ರಾತ್ರಿ 12 ಗಂಟೆ ಆದರೆ ನನ್ನ ಹತ್ರಕ್ಕೆ ಬಂದು ಪಾಪ ಕಾರ್ ಕೊಡೋದ್ರೆ ನಾನೇ ನಿರಂತರವಾಗಿ ಹೋಗಿ ಅವ್ರ ಸೇವೆ ಮಾಡಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ತೋರಿಸಿ ನನ್ನ ಕೈಯಲ್ಲಿ ಆದಷ್ಟು ಸೇವೆ ಮಾಡ್ಕೊಂಡು ನಿರಂತರವಾಗಿ, ಆಮೇಲೆ ಮನೆ ಮನೆ ಕಟ್ಟುವಾಗ ಏನೋ ನನ್ನ ಕೈಯೆಲ್ಲ ಸೇವೆ ಮಾಡಿದ್ದೀನಿ. ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗ ಏನಾದರೂ ನನ್ನ ಕೈಯಲ್ಲಾಗಂಥ ಸೇವೆ ಮಾಡಿದ್ದೀನಿ. ನಿರಂತರ ವಯಸ್ಸಾಗಿರೋಂಥವ್ರಿಗೆ ಈ ಮೆಡಿಸಿನ್ ಕೊಡಿಸೋ ಮುಖಾಂತರ ಆ ಥರ ಎಲ್ಲ ನಾನು ನಿರಂತರವಾಗಿ ಸೇವೆ ಮಾಡ್ಕೊಂಡು ಬರ್ತಾಯಿದ್ದೀನಿ.
ಸರ್, ತಾವು ಈ ಒಂದು ರಾಜಕೀಯ ವ್ಯವಸ್ಥೆಗೆ ಬಂದ್ರಲ್ಲ, ಅದಕ್ಕೆ ನಿಮಗೆ ಪ್ರೋತ್ಸಾಹ ಕೊಟ್ಟಿರುವಂತಹ ವ್ಯಕ್ತಿ, ಆದರ್ಶ ಗುರುಗಳು ಅಂದ್ರೆ ಯಾರ ಹೆಸರು ತಗೊಳಕ್ ಇಷ್ಟಪಡ್ತೀರಿ ಸರ್?
ನಾವು ಗುರುಗಳಂದ್ರೆ ಆಗ ನಮ್ಮ ನಾನು ಸ್ಟಾರ್ಟಿಂಗ್ ಬಂದವಾಗ ಬೇಕಾದ್ರೆ ನನಗೆ ಗುರುಗಳಾದರೆ ವೆಂಕಟೇಶ್ ಅವರೇ ಅಂತ ಹೇಳ್ಬೋದು.
ಅವ್ರು ಏನಾಗಿದ್ದಾರೆ ವೆಂಕಟೇಶ್ ಅವರು?
ವೆಂಕಟೇಶ್ ಅವರು ನನ್ನ ಜೊತೆಯಲ್ಲಿ ಸದಸ್ಯರಾಗಿದ್ದಾರೆ.
ಅವರೇ ನಿಮ್ಮ ಒಂದು ರಾಜಕೀಯ ಸರ್.
ರಾಜಕೀಯ ಗುರು.
ಜನ ನಿಮಗೆ ಒಂದು 3 ವರ್ಷ, 3 ಟರ್ಮು, 15 ವರ್ಷ ಒಂದು ನಿಮಗೆ ಚುನಾಯಿತ ಪ್ರತಿನಿಧಿಯಾಗಿ ಆಯ್ಕೆ ಮಾಡಿದ್ದಾರೆ ಸರ್. ಅವ್ರು ಕೇಳೋದೇ ನಿಮಗೆ ಮೂಲಭೂತ ಸೌಕರ್ಯ.
ಹೌದು.
ತಾವು ಈ ಬಾರಿ ಅಧ್ಯಕ್ಷರು ಕೂಡ ಆಗಿದ್ದೀರಾ. ನಿಮ್ಮ ಒಂದು ಭಾಗದಲ್ಲಿ ಮೂಲಭೂತ ಸೌಕರ್ಯಕ್ಕೆ ಯಾವ ರೀತಿ ಒತ್ತು ಕೊಟ್ಟಿದ್ದೀರಾ ಸರ್?
ನಾನು ಮೂಲಭೂತ ಸೌಕರ್ಯಗಳನ್ನ ಮೊದಲನೇ ಬಾರಿಗೆ ಮೊಟ್ಟ ಮೊದಲನೇದಾಗಿ ನಾನು ಅದು ಮಾಡಬೇಕಂದ್ರೆ ನನಗೆ ಜಾಸ್ತಿ ಇಷ್ಟ ಆ ಕೆಲಸಗಳೆಲ್ಲ. ಈ ಸ್ಯಾನಿಟ್ರಿದು ಇರ್ಬೋದು, ಮತ್ತು ಸ್ಟ್ರೀಟ್ ಲೈಟ್ ಇರ್ಬೋದು, ಮತ್ತು ಈ ರೋಡುಗಳ CC ಕ್ಯಾಮ್ರಾದ ವ್ಯವಸ್ಥೆ ಇರ್ಬೋದು, ಮತ್ತು ಒಳಚರಂಡಿ ನೀರಿನ ವ್ಯವಸ್ಥೆ, ಒಳಚರಂಡಿ ವ್ಯವಸ್ಥೆ ಇರ್ಬೋದು. ಇದು ನಿರಂತರ ಎಲ್ಲಿ ಏನು ತೊಂದರೆ ಆಗುತ್ತೋ ನನಗೆ ಕಾಲ್ ಬಂದ ತಕ್ಷಣ ನಾನು ವಿದಿನ್ 1 ಅವರಲ್ಲಿ, ಇಲ್ಲಾಂದ್ರೆ ಇವತ್ತು ಇಲ್ಲಾಂದರೆ ಒಂದು 2 ಅವರ್ 3 ಅವರ್ ಟೈಮ್ ತೊಗೊಂಡು ಆ ಟೈಮಲ್ಲಿ ಹೋಗಿ ನಾನು ವೀಕ್ಷಣೆ ಮಾಡಿ ಅದು ರೆಡಿ ಮಾಡ್ತೀನಿ.
ಸರ್, ಕುಡಿಯುವ ನೀರಿಗೆ ಸಂಪೂರ್ಣವಾಗಿ ವ್ಯವಸ್ಥೆ ಆಗಿದೆಯಾ, ಇನ್ನು ಏನಾದರೂ ಉಳಿದಿದೆಯಾ ಸರ್?
ಈಗಾಗಲೇ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲ ಕಡೆ ಚೆನ್ನಾಗಿದೆ, ಈಗ ಚೆನ್ನಾಗಿದೆ ನೀರಿನ ವ್ಯವಸ್ಥೆ ಆಲ್ರೆಡಿ ಚೆನ್ನಾಗಿದೆ. ಸ್ವಲ್ಪ ನಮ್ಮ ಈ ಭಾಗದಲ್ಲಿ ಯಡನಹಳ್ಳಿ ವಾರ್ಡ್ ನಂಬರ್ 4ರಲ್ಲಿ ಸ್ವಲ್ಪ ಅಭಾವ ಆಗಿತ್ತು. ಇದನ್ನ ನಾವೇನು ಇಲ್ಲಿಂದ ಒಂದು ಸುಮಾರು ಒಂದು 3 ಕಿಲೋಮೀಟರ್ ದೂರದಿಂದ ಅಲ್ಲಿ ಬೋರ್ವೆಲ್ ಕೊರ್ಸೋಂಥ ಮುಖಾಂತರ ಅಲ್ಲಿ ನೀರಿನ ಒಂದು ಅಲ್ಲಿಂದ ಮತ್ತೆ ಒಂದು 10 ಲಕ್ಷ ಲೀಟ್ರು ಸೊಂಪು ಸಮೇತ ನಾವು ಇಲ್ಲಿ ಹೌಸಿಂಗ್ KHP ಅಂತ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಸೊಂಪೊಂದು ರೆಡಿ ಮಾಡಿ ಅಲ್ಲಿ ಸ್ಟಾರ್ಟ್ ಮಾಡಿದ್ರೆ, ಪಂಪ್ ಹೌಸ್ ಸ್ಟಾರ್ಟ್ ಮಾಡಿದ್ರೆ ಇಲ್ಲಿಗೆ ಬರೋಂಥ ಕೆಲಸ ನಾವು ಮಾಡಿದ್ದೀವಿ.
ಸರ್, ಕೇಂದ್ರ ಸರ್ಕಾರದ ಒಂದು ಹೊಸ ಯೋಜನೆ ಬಂದಿದೆ, ಜಲ್ ಜೀವನ್ ಮಿಷನ್ ಅಂತ. ಈ ಕೆಲಸ ಸಂಪೂರ್ಣವಾಗಿ ಕಂಪ್ಲೀಟ್ ಆಗಿದೆಯಾ ಸರ್?
ಈಗಾಗಲೇ ಜಲ್ ಜೀವನ್ನಲ್ಲಿ ನಡೀತಾ ಇದೆ. ಒಂದು 3-4 ಹಳ್ಳಿಯಲ್ಲಿ ಇವಾಗ ಈಗಾಗಲೇ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನೂ ಒಂದು 4-5 ಹಳ್ಳಿ ಬ್ಯಾಲೆನ್ಸ್ ಇದೆ. ಟೆಂಡರ್ಗಳು ಆಗ್ತಾ ಇದೆ, ಆಲ್ಮೋಸ್ಟ್ ಆಗ್ತಾ ಇದೆ ಇವಾಗ ಕೆಲಸಗಳು. ಒಂದು 4 ಹಳ್ಳಿಯಲ್ಲಿ ರನ್ನಿಂಗ್ ಇದೆ, ಮಾಡ್ತಾ ಇದ್ದಾರೆ ಕೆಲಸ. ಇನ್ನೂ ಆಗುವಂಥದ್ದು ಇದೆ.
ಸರ್, ಯಾವುದೇ ಒಂದು ಕ್ಷೇತ್ರ ಸಂಪೂರ್ಣವಾಗಿ ಅಭಿವೃದ್ಧಿ ಆಗ್ಬೇಕಂದ್ರೆ ಆ ಕ್ಷೇತ್ರದಲ್ಲಿ ಬರುವ ಶಾಲೆಗಳ ಅಭಿವೃದ್ಧಿ ಅತಿ ಮುಖ್ಯ ಪಾತ್ರ ವಹಿಸುತ್ತೆ.
ಹೌದು.
ಸರ್, ತಾವು ಒಂದು ಅಧ್ಯಕ್ಷರಾಗಿ ಪಂಚಾಯಿತಿ 3 ಬಾರಿ ಸದಸ್ಯರಾಗಿ ಯಾವ ರೀತಿ ಶಾಲೆಗಳ ಅಭಿವೃದ್ಧಿಗಾಗಿ ಒತ್ತು ಕೊಟ್ಟಿದ್ದೀರಾ? ಶಿಕ್ಷಣಕ್ಕಾಗಿ ನಿಮ್ಮ ಆದ್ಯತೆ ಏನು?
ನಾವು ಇವಾಗ ಈಗಾಗಲೇ ನಾನು ಆ್ಯಕ್ಚುಲಿ ಶಾಲೆಯಲ್ಲಿ ನಾವು ಓದಿರೋಂಥ ಶಾಲೆಗಳಲ್ಲಿ ಮಕ್ಕಳು ನೆಲದಲ್ಲಿ ಕುತ್ಕೊತಾ ಇದ್ರು ಪಾಪ. ನೆಲದಲ್ಲಿ ಕುತ್ಕೊಂಡು ಅವ್ರಿಗೆಲ್ಲ ಒಳ್ಳೆ ಡೆಸ್ಕು ಕುತ್ಕೊಂತ ಒಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದೀನಿ. ಅವ್ರಿಗೆ ಕುಡಿಯೋ ನೀರು ಆ ಕ್ಯಾನಲ್ಲಿ ಇದು ಮಾಡ್ತಾಯಿದ್ರು. ಇವಾಗ ಫಿಲ್ಟರ್ಗಳು ಹಾಕೋ ಸಮೇತ ನಾವು ಇದು ಮಾಡ್ತಾಯಿದ್ದೀವಿ, ಎಲ್ಲ ಮಾಡಿಕೊಟ್ಟಿದ್ದೀನಿ. ಆಮೇಲೆ ನನ್ನ ಕೈಯಲ್ಲಿ ಮಿತಿಮೀರಿ ಎಲ್ಲ ಶಕ್ತಿ, ಯಾಕಂದರೆ ನಾವು ಬಡ ಕುಟುಂಬದಿಂದ ಬಂದಿರೋರು, ಅದ್ರ ಬಗ್ಗೆ ಎಲ್ಲ ಜಾಸ್ತಿ ಮಾಹಿತಿ ತಗೊಂಡು ಸ್ಕೂಲುಗಳಿಗೆ ಜಾಸ್ತಿ ಒತ್ತು ಕೊಡ್ತಾಯಿದ್ದೀನಿ ನಾನು. ಇನ್ನು ಮತ್ತೆ ಸ್ಕೂಲ್ ಕಟ್ಟಡ ಕಟ್ಟೋದಕ್ಕೆ ಒಂದು ಪೂಜೆ ಸಹ ಮಾಡಿದ್ದೀನಿ. ಈಗಾಗಲೇ ಅದನ್ನು ಪ್ರಾರಂಭ ಮಾಡಬೇಕು.
ಸರ್, ಮುಂದಿನ ದಿನಗಳಲ್ಲಿ ನಿಮ್ಮ ಇರುವ ಅವಧಿಯಲ್ಲಿ ನೀವು ಏನೆಲ್ಲ ಆಲೋಚನೆಗಳು ಇಟ್ಕೊಂಡಿದ್ದೀರಾ ಸರ್? ನಿಮ್ಮ ಒಂದು ಪಂಚಾಯಿತಿ ವ್ಯಾಪ್ತಿಗೆ ಯಾವ ರೀತಿ ಚೇಂಜಸ್ ತಗೊಂಡ್ಬರ್ಬೇಕಂತ ಆಸೆ ಇದೆ ಸರ್?
ನಾನು ಇನ್ನೂ 1.5 ವರ್ಷ ಅವಧಿ ಇದೆ. ಈ 1.5 ವರ್ಷ ಅವಧಿಯಲ್ಲಿ ನಾನು ಈಗಾಗಲೇ ನಮ್ಮ ಪಂಚಾಯತಿಯಲ್ಲಿ ಏನಿದೆಯಾ ಸ್ಕೂಲುಗಳಲ್ಲಿ ಸಂಬಂಧಪಟ್ಟಂತೆ ಏನು ಏರುಪೇರು ಅದನ್ನೆಲ್ಲ ಸರಿಪಡಿಸಿ ಮತ್ತು ಹಂಗೆ ಇದಿದೆ ಇನ್ನು ಮತ್ತು ಅಂಗನವಾಡಿ ಕೇಂದ್ರಗಳು ಎಲ್ಲೆಲ್ಲಿ ಇಲ್ಲೋ ಅಲ್ಲಿ ಇನ್ನೂ ಹೊಸ ಅಂಗನವಾಡಿ ಕೇಂದ್ರಗಳಿಗೆ ಒತ್ತು ಕೊಟ್ಟು ನಾನು ರೆಡಿ ಮಾಡ್ತೀನಿ. ಮತ್ತು ಇನ್ನು ಈ ನೀರಿನ ವ್ಯವಸ್ಥೆ ಆಗಲಿ, ಅಂಗನವಾಡಿಗಳಿಗೆ, ಸ್ಕೂಲುಗಳಿಗೆ ಮತ್ತು ಹಾಸ್ಪಿಟ್ಲಿದೆ, ಗೌರ್ಮೆಂಟ್ ಹಾಸ್ಪಿಟ್ಲ್ ಏನಿದೆಯೋ ಅಲ್ಲಿ ದಿನನಿತ್ಯ ಬಳಕೆಯಾಗೋಂಥ ವಸ್ತುಗಳಿಗೆ ನಾನು ನಿರಂತರವಾಗಿ ಸೇವೆ ಮಾಡ್ತಾಯಿದ್ದೀನಿ.
ಸರ್, ತಾವು ಈಗ ಭಾರತೀಯ ರಾಷ್ಟ್ರೀಯ congress ಪಕ್ಷದಲ್ಲಿ ಇದ್ದೀರಾ ಸರ್. ಪಕ್ಷ ಸಂಘಟನೆಗಾಗಿ ಯಾವ ರೀತಿ ಒತ್ತು ಕೊಟ್ಟಿದ್ದೀರಾ? ನಿಮ್ಮ ಭಾಗದಲ್ಲಿ congress ಯಾವ ರೀತಿ ಇದೆ ಸರ್?
Congress ಸು ನಮ್ಮ ಭಾಗದಲ್ಲಿ ಬಲವಾಗಿದೆ. ನಮ್ಮ ಭಾಗದಲ್ಲಿ congress ಯಾವಾಗೂ ಅಷ್ಟು ಈ ನಮ್ಮ 20 ವರ್ಷ ಇದರಲ್ಲಿ ನಮ್ಮ congress ಪಕ್ಷ ಯಾವತ್ತು ಮುಂದೆ ಇದೆ ಹೊರತು ಹಿಂದೆ ಹೋಗಿಲ್ಲ ಯಾವಾಗೂ. ಎಲ್ಲ ಇದರಲ್ಲೂ ನಮ್ಮ congress ಪಂಚಾಯತಿಯಲ್ಲಿ congress ಸದಸ್ಯರ ಬಲನೂ ಹೆಚ್ಚಾಗಿದೆ, ನಮ್ಮ ವೋಟರ್ಸು ಹೆಚ್ಚಾಗಿದೆ. congress ನಮ್ಮ ವ್ಯಾಪ್ತಿಯಲ್ಲಿ ಚೆನ್ನಾಗಿದೆ.
ಸರ್, ಕೊನೆಯದಾಗಿ ಕಟ್ಟ ಕಡೆಯದಾಗಿ ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮ್ಮನ್ನು ಒಂದು 3 ಬಾರಿ ಗ್ರಾಮ ಪಂಚಾಯತಿ ಸದಸ್ಯರಾಗಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಒಂದು ವಾಹಿನಿಯ ಮುಖಾಂತರ ತಾವು ಹೇಳೋದಾದ್ರೆ ಏನು, ಕೇಳೋದಾದ್ರೆ ಏನು?
ನಾವು ಇವಾಗ ಹೇಳ್ಬೇಕಾದ್ರೆ ನಾವು ಅವರ ಋಣವನ್ನು ತೀರ್ಸೋಕ್ಕಾಗಲ್ಲ, ಇನ್ನೂ ತೀರಿಸ್ಬೇಕಂತ ಕೆಲಸಗಳಿದೆ. ಯಾಕಂದರೆ 3 ಬಾರಿ ನನ್ನ ಆಯ್ಕೆ ಮಾಡಿದ್ದಾರೆ. ಆ ಆಯ್ಕೆ ಮಾಡಿರೋಂಥ ಜನಕ್ಕೆ ನನ್ನ ಸೇವೆ ನಿರಂತರವಾಗಿರ್ತದೆ ಅಂತ ನಂಬ್ತೀನಿ.
ಸರ್, ಖಂಡಿತ ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ politiciansinindia.com ವತಿಯಿಂದ ಧನ್ಯವಾದ. ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು Bengaluru ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ನೆರಳೂರು ಗ್ರಾಮ ಪಂಚಾಯಿತಿಯ ಹಾಲಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಎಂ ಮಂಜುನಾಥ್ ಸರ್ ಅವರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ಇದರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ www.politiciansinindia.comಗೆ. ಜೈ ಹಿಂದ್, ಜೈ ಕರ್ನಾಟಕ.